ಕನ್ನಡ ಸೆಲೆಬ್ರಿಟಿಗಳಿಗೆ ನಟ darshan ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ದಚ್ಚು ಬಿಗ್ ಚೇಂಜ್ ಒಂದನ್ನ ಮಾಡಿಬಿಟ್ಟಿದ್ದಾರೆ. 5 ಸೆಲೆಬ್ರಿಟಿಗಳನ್ನ ಅನ್ಫಾಲೋ ಮಾಡಿದ್ದಾರೆ ದಾಸ. ಈ ಹಿಂದೆ ಹಲವು ಸೆಲೆಬ್ರಿಟಿಗಳನ್ನ ಫಾಲೋ ಮಾಡ್ತಾ ಇದ್ರು ನಟ darshan ಅವರು. ಆದ್ರೆ ಬಳಿಕ ಕೇವಲ 5 ಸೆಲೆಬ್ರಿಟಿಗಳನ್ನ ಮಾತ್ರ ಫಾಲೋ ಮಾಡ್ತಾ ಇದ್ರು. ಆದ್ರೆ ಇದೀಗ ಎಲ್ಲರನ್ನ ಕೂಡ ಅನ್ಫಾಲೋ ಮಾಡಿದ್ದಾರೆ ಚಾಲೆಂಜಿಂಗ್ ಸ್ಟಾರ್ ನಟ darshan ಅವರು. ಸದ್ಯ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ darshan. ಆದ್ರೆ ಈ ನಡುವೆ ಕನ್ನಡದ ಸೆಲೆಬ್ರಿಟಿಗಳಿಗೆ ಶಾಕ್ ಅನ್ನ ಕೊಟ್ಟಿದ್ದಾರೆ. ನಟ darshan ಅವರು ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ 5 ಜನ ಸೆಲೆಬ್ರಿಟಿಗಳನ್ನ ಫಾಲೋ ಮಾಡ್ತಾ ಇದ್ರು. ಆದ್ರೆ ಈಗ ದಿಢೀರ್ ಅಂತ ಒಂದು ಬಿಗ್ ಚೇಂಜ್ ಅನ್ನ ಮಾಡ್ಕೊಂಡಿದ್ದಾರೆ. ಸದ್ಯ ಈಗ ಅವರ ಫಾಲೋವಿಂಗ್ ನೋಡ್ತಾ ಇದ್ರೆ 0-0, 5 ಜನರನ್ನ ಕನ್ನಡದ ಸೆಲೆಬ್ರಿಟಿಗಳನ್ನ ಫಾಲೋ ಮಾಡ್ತಿದ್ರಲ್ಲ, ಆ 5 ಜನರನ್ನು ಕೂಡ darshan ಅವರು ಅನ್ಫಾಲೋ ಮಾಡಿಬಿಟ್ಟಿದ್ದಾರೆ. ಈ ಮೂಲಕ ಒಂದು ಬಿಗ್ ಶಾಕ್ ಕೊಟ್ಟಿದ್ದಾರೆ. darshan ಅವರ ಈ ನಡೆ ಯಾಕಿರಬಹುದು? ಯಾಕಂದ್ರೆ ಸಿಕ್ಕಾಪಟ್ಟೆ ಜನರನ್ನ ಅವ್ರು ಫಾಲೋ ಮಾಡ್ತಾ ಇದ್ದಿದ್ರೆ ಏನೋ ಮಾಡಿರಬಹುದು ಅನ್ಬೋದಿತ್ತು. ಆದ್ರೆ ಈ ಹಿಂದೆ ಫಾಲೋ ಮಾಡ್ತಾ ಇದ್ರು, ಆದ್ರೆ ಕೇವಲ 5 ಜನರನ್ನ ಮಾತ್ರ ತುಂಬಾ ಟೈಮಿಂದ darshan ಅವರು ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ಇದ್ರು. ಆದರೆ ಈಗ ದಿಢೀರಂತ ಕನ್ನಡದ 5 ಸೆಲೆಬ್ರಿಟಿಗಳನ್ನ ನಟ darshan ಅವರು ಅನ್ಫಾಲೋ ಮಾಡಿದ್ದಾರೆ. ಈ ಮೂಲಕ ನಟ darshan ಅವರ ಈ ನಡೆ ಸಾಕಷ್ಟು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಿದೆ. ಯಾಕೆ ಈ ರೀತಿಯಾಗಿ ಮಾಡಿರಬಹುದು darshan ಅವರು ಅನ್ನುವಂಥ ನಿಟ್ಟಿನಲ್ಲಿ. ಇನ್ನು darshan ಅವರು ಕೋರ್ಟಿನ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಆರೋಪಿ ಆಗಿದ್ರು. ಅದಾದ್ಮೇಲೆ ಜಾಮೀನನ್ನ ಪಡೆದುಕೊಂಡು ಹೊರಬಂದ ಮೇಲೆ ತಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ರು. ಹಲವು ಪೋಸ್ಟ್ಗಳನ್ನ ಮಾಡ್ತಾ ಇದ್ರು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ, ನಟ darshan ಅವರು 664 ಪೋಸ್ಟ್ ಇದೆ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ. ಅಪಾರ ಸಂಖ್ಯೆಯ ಅಭಿಮಾನಿಗಳಿದ್ದಾರೆ. ಅವರ ಅಭಿಮಾನಿಗಳನ್ನ ಅವರು ಸೆಲೆಬ್ರಿಟಿ ಅಂತ ಕರೀತಾರೆ. 2.3 ಮಿಲಿಯನ್ ಫಾಲೋವರ್ಸ್ ಇದ್ದಾರೆ. ಆದ್ರೆ ಹಿಂದೆ 5 ಜನ ಸೆಲೆಬ್ರಿಟಿಗಳನ್ನ darshan ಅವರು ಫಾಲೋ ಮಾಡ್ತಾ ಇದ್ರು. ಆದ್ರೆ ಈಗ ಗಮನಿಸಿದ್ರೆ 0, ಖಾಲಿ ಖಾಲಿ ಇದೆ darshan ಅವರ ಫಾಲೋವಿಂಗ್ ಲಿಸ್ಟ್. ಈ ಮೂಲಕ ಒಂದು ಬಿಗ್ ಶಾಕ್ ಅನ್ನ ಕೊಟ್ಟಿದ್ದಾರೆ ನಟ darshan ಅವರು. ಅಂದ್ರೆ 5 ಜನರನ್ನ ಫಾಲೋ ಮಾಡ್ತಾ ಇದ್ರು, ಅದು ದಿಢೀರಂತೆ ಈಗ ಅನ್ಫಾಲೋ ಮಾಡಿರೋದು ಯಾಕೆ, ಏನು ಈ ರೀತಿಯಾದಂಥ ಒಂದಿಷ್ಟು darshan ಅವರ ಈ ನಡೆಯ ಬಗ್ಗೆ ಸಾಮಾನ್ಯವಾಗಿ ಪ್ರಶ್ನೆ ಮೂಡುತ್ತೆ. ಒಟ್ಟಲ್ಲಿ 5 ಜನರನ್ನ ಮಾತ್ರ ಫಾಲೋ ಮಾಡ್ತಾ ಇದ್ರು, ಆದ್ರೆ ಈಗ ಫಾಲೋವಿಂಗ್ ಖಾಲಿ ಖಾಲಿ ಆಗಿದೆ.
ಈ ಹಿಂದೆ ಹಲವು ಸೆಲೆಬ್ರಿಟಿಗಳನ್ನ ಫಾಲೋ ಮಾಡ್ತಾ ಇದ್ರು. ಅದಾದ್ಮೇಲೆ ಕೇವಲ ತುಂಬಾ ಟೈಮಿಂದ 5 ಜನ ಸೆಲೆಬ್ರಿಟಿಗಳನ್ನ, ಕನ್ನಡದ ಸೆಲೆಬ್ರಿಟಿಗಳನ್ನ ಫಾಲೋ ಮಾಡ್ತಾ ಇದ್ರು. ಅಂದ್ರೆ ದಿಢೀರಂತ ಅನ್ಫಾಲೋ ಮಾಡಿದ್ದಾರೆ.